ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ಒಮ್ಮೆಯಾದರೂ ವಿಮಾನದಲ್ಲಿ ಪ್ರಯಾಣಿಸಬೇಕು ಅನ್ನೋ ಕನಸು ಎಲ್ರಿಗೂ ಇರುತ್ತೆ. ಆದರೆ ಅದು ಕೆಲವರಿಗೆ ಸುಲಭ ಸಾಧ್ಯವಲ್ಲ, ಹಾಗಂತ ಕಷ್ಟವೂ ಅಲ್ಲ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಇತ್ತೀಚೆಗೆ ದೇಶೀಯ ವಿಮಾನಗಳ ಹಾರಾಟ ಸಂಖ್ಯೆ ಬಹಳಷ್ಟು ಹೆಚ್ಚಿದೆ. ಆದರೆ ಮೊನ್ನೆ ahmedabad ನಲ್ಲಿ ನಡೆದ air India ವಿಮಾನ ದುರಂತವು ಅದೆಷ್ಟೋ ಜನರ ಪಾಲಿಗೆ ಇನ್ಮುಂದೆ ವಿಮಾನ ಪ್ರಯಾಣವೇ ಬೇಡ ಅನ್ನೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಹಾಗೆ ನೋಡಿದ್ರೆ ವಿಮಾನಯಾನ ಅನ್ನೋದು ಬಹುತೇಕ ಸುರಕ್ಷಿತ ಯಾನವೇ ಆಗಿದೆ. ಅಲ್ಲಿ ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನ ಪ್ರಯಾಣಿಕರ ಹಿತದೃಷ್ಟಿಯಿಂದ ಮಾಡಲಾಗಿರುತ್ತದೆ. ವಿಮಾನ ತುರ್ತು ಸಂದರ್ಭದಲ್ಲಿ ನೀರಿನ ಮೇಲೆ ಇಳಿಸಬೇಕು, ಅಂತಹ ಸಂದರ್ಭ ಒದಗಿ ಬಂದ್ರೆ ಯಾವೆಲ್ಲ ಕ್ರಮವನ್ನ ಅನುಸರಿಸಬೇಕು ಎಂಬುದನ್ನ ಪ್ರಯಾಣಿಕರಿಗೆ ಗಗನ ಸಖಿಯರು ಮೊದಲೇ ಪ್ರಾತ್ಯಕ್ಷಿಕೆಯನ್ನ ತೋರಿಸ್ತಾರೆ. ಸೀಟು ಬೆಲ್ಟು ಧರಿಸೋದು ಹೇಗೆ ಅಂತಾನೂ ವಿಮಾನ ಹಾರಾಟದ ಮೊದಲೇ ಹೇಳಿಕೊಡಲಾಗುತ್ತೆ. ಇನ್ನು ವಿಮಾನದಲ್ಲಿ ಪ್ರಯಾಣ ಮಾಡಿರುವವರಿಗೆ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ವೇಳೆ ಯಾಕಾಗಿ ವಿಂಡೋ ಶೇಡ್ ಅನ್ನು ತೆಗೆಯಲು ಹೇಳ್ತಾರೆ ಎನ್ನುವ ಪ್ರಶ್ನೆ ಕಾಡ್ತಾ ಇರಬಹುದು. ಅಷ್ಟೇ ಅಲ್ಲ, ಲ್ಯಾಂಡಿಂಗ್ ಟೇಕ್ ಆಫ್ ವೇಳೆ ಸೀಟ್ ಬ್ಯಾಕ್ ಅನ್ನು ಮುಚ್ಚಿಡುವಂತೆ ಸೂಚಿಸಲಾಗ್ತದೆ. ಇನ್ನು ವಿಮಾನದ ಲೈಟ್ ಅನ್ನ ಮಂದ ಬೆಳಕಿಗೆ ಅಂತಂದ್ರೆ ಡಿಮ್ ಲೈಟಿಗೆ ಬದಲಾಯಿಸ್ತಾರೆ. ಇದೆಲ್ಲವೂ ಯಾಕಾಗಿ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ವಿವರವಾದಂತಹ ಉತ್ತರ. ಇದೆಲ್ಲವನ್ನ ಕೇಳಿಸಿಕೊಳ್ಳುವ ಮೊದಲು ನಮ್ಮ ಯೂಟ್ಯೂಬ್ ವಾಹಿನಿ the journalist ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಇದರ ಎರಡು ಸಾವಿರದ ಇಪ್ಪತ್ತೈದರ ಸುರಕ್ಷತಾ ವರದಿಯ ಪ್ರಕಾರ ಶೇಕಡ ತೊಂಬತ್ತರಷ್ಟು ವಿಮಾನ ಅವಘಡಗಳು ಸಂಭವಿಸೋದು ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ವೇಳೆ. ಹಾಗಾಗಿ ಈ ಎರಡೂ ಸಮಯದಲ್ಲಿ ಪ್ರಯಾಣಿಕರು ಎಷ್ಟು ಅಲರ್ಟ್ ಇರ್ತಾರೋ ಅಷ್ಟು ಒಳ್ಳೆಯದು ಅನ್ನೋ ಅಭಿಪ್ರಾಯವಿದೆ. ಹಾಗಾಗಿ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ವೇಳೆ ವಿಮಾನ ಸುರಕ್ಷಿತವಾಗಿ ಪ್ರಯಾಣಿಸ್ತಿದೆಯಾ ಅನ್ನೋದು ಅದರಲ್ಲಿರುವಂಥ ಪ್ರಯಾಣಿಕನಿಗೂ ಗೊತ್ತಾಗಬೇಕು. ಈ ಸುರಕ್ಷತಾ ದೃಷ್ಟಿಯಿಂದಲೇ ವಿಮಾನ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ವೇಳೆ ವಿಮಾನದಲ್ಲಿರುವಂತಹ ಗಗನ ಸಖಿಯರು ವಿಂಡೋ ಶೇಡ್ ಅನ್ನ ತೆರೆದಿಡುವಂತೆ ಪ್ರಯಾಣಿಕರಲ್ಲಿ ವಿನಂತಿಸ್ತಾರೆ. ಇನ್ನು ಅಷ್ಟೇ ಅಲ್ಲ, ರಾತ್ರಿ ಹೊತ್ತು ವಿಮಾನ ಹಾರಾಟವನ್ನು ನಡೆಸುತ್ತಿದ್ರೆ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಸಮಯಕ್ಕೆ ಕ್ಯಾಬಿನ್ ಲೈಟ್ ಅನ್ನ ಡಿಮ್ ಲೈಟ್ ಆಗಿ ಬದಲಾಯಿಸ್ತಾರೆ. ಇನ್ನು ಅದೇ ರೀತಿಯಾಗಿ ನಮ್ಮ ಸೀಟಿನ ಮುಂಭಾಗದಲ್ಲಿ ಕಾಣುವಂತಹ ಸೀಟ್ ಬ್ಯಾಕ್ ಅನ್ನು ಕೂಡ ಮುಚ್ಚುವಂತೆ ಗಗನ ಸಖಿಯರು ಸಲಹೆಯನ್ನ ಕೊಡ್ತಾರೆ. ಇದೆಲ್ಲವೂ ಪ್ರಯಾಣಿಕರ ಸುರಕ್ಷತೆಯ ಕಾರಣಕ್ಕಾಗಿ ಹೇಳಲಾಗ್ತದೆ. ಕಾರಣ, ತುರ್ತು ಭೂಸ್ಪರ್ಶ ಅಥವಾ ಯಾವುದೇ ರೀತಿಯ ಅವಘಡಗಳಿಂದ ಪ್ರಯಾಣಿಕರು ತಪ್ಪಿಸಿಕೊಳ್ಬೇಕಾದ್ರೆ ಮೊದಲಿಗೆ ಅಲ್ಲೇನಾಗ್ತಿದೆ ಅನ್ನೋದರ ಪರಿವೆ ಪ್ರಯಾಣಿಕನಿಗೂ ಇರಬೇಕಾಗುತ್ತದೆ. ಒಂದು ವೇಳೆ ವಿಂಡೋ ಶೇಡ್ ಬಂದ್ ಮಾಡಿದ್ದಲ್ಲಿ ಹೊರಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡ್ರೆ ಅಥವಾ ಇನ್ಯಾವುದೋ ಅವಘಡವಾದ್ರೆ ಗೊತ್ತಾಗದು.
ಹಾಗಾಗಿ ವಿಂಡೋ ಶೇಡ್ ಅನ್ನ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಸಮಯಕ್ಕೆ ಮುಚ್ಚದೇ ಇರುವಂತೆ ಸೂಚಿಸಲಾಗ್ತದೆ. ಇನ್ನು ರಾತ್ರಿ ಸಂಚಾರದ ಸಮಯದಲ್ಲಿ ಲೈಟ್ ಅನ್ನ ಡಿಮ್ ಮಾಡುವ ಉದ್ದೇಶವೂ ಅಷ್ಟೇ. ನಾರ್ಮಲ್ ಲೈಟ್ ಇದ್ದಲ್ಲಿ ಹೊರಗಡೆ ಏನಾಗ್ತಿದೆ ಅನ್ನೋದು ಪ್ರಯಾಣಿಕರಿಗೆ ಸ್ಪಷ್ಟವಾಗಿ ತಿಳಿಯದು. ಆದರೆ ಡಿಮ್ ಲೈಟ್ಗೆ ಬದಲಾಯಿಸಿದಾಗ ಹೊರಗಿನ ಲೈಟ್ ಅಥವಾ ವಿಮಾನ ಸಂಚಾರದ ಬಗ್ಗೆ ಹೆಚ್ಚು ಸ್ಪಷ್ಟವಾಗಿ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇದರಿಂದಾಗಿ ಯಾವುದೇ ಅವಘಡವಾದರೆ ತಕ್ಷಣವೇ ಪ್ರಯಾಣಿಕನು ಎಚ್ಚೆತ್ತುಕೊಳ್ಳಬಹುದಾಗಿದೆ. ಇನ್ನು ಸೀಟ್ ಬ್ಯಾಕ್ ಅನ್ನು ಟೇಕ್ ಆಫ್ ಲ್ಯಾಂಡಿಂಗ್ ವೇಳೆ ಮುಚ್ಚಿಡುವಂತೆ ಹೇಳೋದು ಕೂಡ ಸುರಕ್ಷತೆಯ ದೃಷ್ಟಿಯಿಂದಲೇ. ಒಂದು ವೇಳೆ ವಿಮಾನ ಲ್ಯಾಂಡಿಂಗ್ ಅಥವಾ ಟೇಕ್ ಆಫ್ ಮಾಡುವಂತಹ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಅವಘಡಕ್ಕೊಳಗಾದರೆ ಸೀಟ್ ಬೆಲ್ಟ್ ಅನ್ನ ಕಳಚಿ ಎಮರ್ಜೆನ್ಸಿ ಎಕ್ಸಿಟ್ ಬಳಿ ಬರಬೇಕಾಗುತ್ತದೆ. ಅಂತಹ ಸಮಯದಲ್ಲಿ ನಮ್ಮ ಮುಂದಿರುವಂತಹ ಸೀಟ್ ಬ್ಯಾಕ್ ತೆರೆದಿದ್ರೆ ಆತನಿಗೆ ಅದು ಅಡ್ಡಿಯನ್ನ ಉಂಟು ಮಾಡುವಂತಹ ಸಾಧ್ಯತೆ ಜಾಸ್ತಿ. ಆದ್ರಿಂದ ಆ ಎಲ್ಲ ಸುರಕ್ಷತೆಯ ದೃಷ್ಟಿಯಿಂದ ಇಂತಹ ಸೂಚನೆಗಳನ್ನು ನೀಡಲಾಗ್ತದೆ. ಇದನ್ನು ಪ್ರಯಾಣಿಕರು ಪಾಲಿಸೋದು ಅವರ ಕರ್ತವ್ಯವೂ ಆಗಿದೆ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. Thank you. Jai Hind.